swift ಇದು. ಓ ಅಲ್ಲಿ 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 ಹಾಂ swift swift. ಆ ಜನಗಳಿಗೆ ಅದನ್ನೂ ಕೂಡ ಅಪಾರ್ಥ ಮಾಡ್ಕೊಂಡು ಬಂದ್ಬಿಟ್ಟು ಚಪ್ರಿ ಕಾರಲ್ಲ ನೀನು ಚಪ್ರಿ, ಆ ಚಪ್ರಿ ಈ ಚಪ್ರಿ ಅಂತ ಅನ್ಕೊಂಡು. ಒಂದು ಬಿಗ್ಗೆಸ್ಟ್ ಬಕ್ರ ನನ್ನ ಮಗ in the entire world. Bro, Suzuki Swift ಚಾಯೆ swift ನೈ ಮಿಲೇಗಾ ಇದರ್. ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಾ? ಬೆಲ್ಟ್ ಹಾಕೊಳ್ಳಿ ಗಾಡಿ ಓಡಿಸ್ಬೇಕಾದ್ರೆ. ಅಯ್ಯಪ್ಪ, ಬೆಲ್ಟ್ ತುಂಬ ಮುಖ್ಯ. ನಿನ್ನೆ ನಾನೊಂದು ಕ್ವಶನ್ ಕೇಳಿದೆ ಆಯಿತಾ ಇನ್ಸ್ಟಾಗ್ರಾಮಲ್ಲಿ. ನಾನು ಒಂದು ಇಂಡಿಯನ್ ಕಾರ್ನ ರಿವ್ಯೂ ಮಾಡೋಕಂತ ಅನ್ಕೊಂಡಿದ್ದೀನಿ, ಯಾವ ಕಾರ್ನ ರಿವ್ಯೂ ಮಾಡಲಿ ಅಂತ ಕೇಳಿದ್ದೆ ನಿಮಗೆ. ಸೊ ತುಂಬ ಜನ ತುಂಬ ಇಂಡಿಯನ್ ಕಾರ್ನ ಸಜೆಸ್ಟ್ ಮಾಡಿದ್ರು. ಬಟ್ ಒಂದು ಕಾಮನ್ ಕಾರ್ ಅಂತಂದರೆ Maruti Suzuki Swift. As usual ನೀವು ಕೇಳೋದಚ್ಚ ನಾನು ತೋರ್ಸೋದಚ್ಚ. ಸೊ ಬನ್ನಿ, ಇವತ್ತಿನ ಹುಡುಕಾಟ maruti suzuki swift. ನೀವು ದುಬೈಲಿ ನೀವು ಬುಗಾಟಿ ಲ್ಯಾಂಬೋರ್ಗಿನಿ ಹುಡುಕ ಕಷ್ಟ ಆಗಲ್ಲ ಗುರು. ಈ ಇಂಡಿಯನ್ ಕಾರ್ಗಳು ತುಂಬ ಕಡಿಮೆ. ನಾವೀಗ ಇರೋದು ಶಾರ್ಜಾದಲ್ಲಿ. ಆ್ಯಕ್ಚುಲಿ ಸುಜುಕಿ ಶೋರೂಮ್ ಇದೆ, ಬಟ್ ಆ ಶೋರೂಮಲ್ಲಿ swift ಈಗ ಇಲ್ವಂತೆ. ಸೊ ಹಾಗಾಗಿ ಈಗ ನಾವು ಯೂಸ್ಡ್ ಕಾರ್ ಮಾರ್ಕೆಟಿಗೆ ಹೋಗೋಣ. ಹೋಂಡಾ. ಸೊ ಗೈಸ್, ನೀವೇನು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದುಬೈಲಿ ಇನ್ನು ಯಾವ್ಯಾವ ಥರ ಚಾಲೆಂಜಸ್ ಮಾಡ್ಬೇಕಂತ ಕಮೆಂಟ್ ಮಾಡಿ, ಖಂಡಿತ ಮುಂದಿನ ದಿನಗಳಲ್ಲಿ ಮಾಡುವ. ಅಂದರೆ suzuki swift ಅಷ್ಟೊಂದು ರೇರ್ ಅಂತ ಏನೆಲ್ಲ ಹೇಳಕ್ ಹೋಗಲ್ಲ ಗೈಸ್, ದುಬೈಲಿ ಇದೆ ಆ್ಯಕ್ಚುಲಿ, ಬಟ್ ಸ್ವಲ್ಪ ಹುಡ್ಕೋದು ಕಷ್ಟ ಅಷ್ಟೇ. ಈ ಏರಿಯಾ ಇದೆಯಲ್ಲ ಶಾರ್ಜಾ ಏರಿಯಾ, ಈ ಏರಿಯಾ ಖರಾಬ್ ಏರಿಯಾ, ನಮ್ಮ ಶಿವಾಜಿನಗರ ಥರ. ಹೆಂಗೆ ಬರ್ತೀವೋ ಇಲ್ಲಿ ನೋಡಿ ಗುರು, ಇಲ್ಲಿ ಆಡಿ RS5 ಕೂಡ ಇದೆ ಇಲ್ಲಿ. ಅಯ್ಯೋ, ನಮ್ಗೆ ಇವೆಲ್ಲ ಬೇಕಾಗಿಲ್ಲ ಗುರು, ನಮಗೆ ಬೇಕಾಗಿರೋದು ಯಾವುದು? suzuki swift. ಇದ್ಯಾವುದು ಬೂಸ್ಟ್ ಆಗಿದೆ, ಇದು ಬೇಡ ನಮಗೆ. ಏ ಏನು ಆಗಲ್ವ ಗುರು. Guys, I think I in the wrong place. ಈಗ ಒಂದು ಕೆಲಸ ಮಾಡೋಣ, ಬೇರೆ ಕಡೆ ಹೋಗೋಣ. ಇದು damage car market. So let's go to the used car market. But ಚಡಿಲಿ ಹೋಗೋಕ್ಕಾಗಲ್ಲ, ಚಡ್ಡಿ ಚೇಂಜ್ ಮಾಡ್ಬಿಟ್ಟು ಹೋಗ್ಬೇಕು.
कितना चड्डी है आपके पास?
कितना फॉलोअर है?
1 million.
1 million? Facebook में ना टिकटॉक में?
Instagram and YouTube bro. ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಮಗೂ 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ ಅಂತ. ಸುಮ್ಮನೆ ಡೌಗಳಲ್ಲ, ಒಂದಿನ ಆಗ್ತಾರೆ ಬಾಗರು. ಶಾರ್ಜಾದಲ್ಲಿ ನನಗೆ ಗಾಡಿ ಸಿಕ್ಕಿಲ್ಲ, ಅಫ್ಕೋರ್ಸ್ ನಾನು ಬೇರೆ ಮಾರ್ಕೆಟ್ ಹೋಗಿದ್ದೆ. ಸೊ ಇವಾಗ ನಾವು ಹೋಗ್ತಿರೋದು ಆಕ್ಚುಯಲ್ ಯೂಸ್ಡ್ ಕಾರ್ ಮಾರ್ಕೆಟ್. ಇಲ್ಲಿ ಅಂತೂ ಖಂಡಿತ ಪಕ್ಕಾ ಇದ್ದೇ ಇರುತ್ತೆ. ನನಗೆ ಬರೀ ಸ್ವಿಫ್ಟ್ನ ತೋರಿಸ್ಬೇಕು ಅಂತಲ್ಲ, ಸ್ವಿಫ್ಟ್ನ ಓಡಿಸ್ಬೇಕು ಅಂತ ಕೂಡ ಭಾಳ ಆಸೆ. ಟ್ರಾಫಿಕ್ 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 ಈ ಥರ ಪಡ್ತಿರೋ ಕಷ್ಟಕ್ಕಾದ್ರೂ ನೀವು ನಮಗೆ ಫಾಲೋ ಮಾಡಬೇಕು. ಸೊ ಫಾಲೋ ಅಲ್ಲ, ಇದು ಯೂಟ್ಯೂಬ್ ವಿಡಿಯೋ ಅಲ್ವಾ, ಸಬ್ಸ್ಕ್ರೈಬ್ ಮಾಡಬೇಕು. ನಾವು ಇವಾಗ ದುಬೈನ ಬಿಗ್ಗೆಸ್ಟ್ ಯೂಸ್ಡ್ ಕಾರ್ ಮಾರ್ಕೆಟ್ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಖಂಡಿತ ಸಿಗಲೇಬೇಕು. swift ಇದು. ನಜ್ಜಿ ಮುಂದ್ಗಡೆಯಿಂದ swift ಥರ ಕಾಣ್ಬಿಡ್ದು ಗುರು ನನಗಿದೆ. ಓ ಅಲ್ಲಿ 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 ಮಿನಿ ಕೂಪರ್ ಗುರು ಅದು. swift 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 ಇದೆ ಡೌಟ್ ಗುರು. ಇಲ್ಲಿ ಯಾಕೋ ಈ ಮಾರ್ಕೆಟ್ ನೋಡಿದ್ರೆ ನಂಗೆ ಹಂಗೆ ಅನ್ಸುತ್ತೆ. I want Swift. Lamborghini Urus ಬೇಕಾ, ಬೆಂಟ್ಲಿ ಬೆಂಟಿಯಾಗ ಬೇಕಾ, ಅಥವಾ ಮರ್ಸಿಡೀಸ್ AMG G63 ಬೇಕಾ? ನಾನು ಚಾಲೆಂಜ್ ಮಾಡಿ ತಗೊಂಡು ತಪ್ಪು ಮಾಡ್ಬಿಟ್ನಾ ಅಂತ ಅನಿಸ್ತಾ ಇದೆ ನನಗೆ. ಬ್ರೋ, suzuki swift ಚಾಯೆ swift ನೈ ಮಿಲೇಗಾ ಇದರ್? ಕಾ ಮಿಲೇಗಾ?
घूमोगे तो मिलेगा।
ಗುಮ್ಮಗ ಮಿಲೇಗಾ? ಓಕೆ, ಗುಮ್ಮಂಗ ಗುಮ್ಮಂಗ. ಇಲ್ಲಿ ಹುಂಡೈ ಎಲೆಂಟ್ರಾ ಇದೆ. So let's go and check. Oh, ನಾನು swift ಅನ್ಕೊಂಬಿಟ್ಟೆ ಗುರು ಇದನ್ನ. ಮಿನಿ ಕೂಪರ್. ಆಬ್ವಿಯಸ್ಲಿ swift ಬಂದಾಗ ಎಲ್ಲ ಕೂಡ ಅದನ್ನೊಂಥರ ಮಿನಿ ಮಿನಿ ಕೂಪರ್ ಅಂತ ಕರಿತಿದ್ರು. ವಾವ್, ಯಾವ್ದು ಗುರು ಇದು ಕಾರು? ಕಲರ್ ನೋಡು ಗುರು, ಹೆಂಗಿದೆ ಇದು? ಸಿಕ್ಕಾಗಿದೆ ಕಲರ್ ಇದು. Hi bro, how are you? Do have Swift?
Suzuki?
ಹಾಂ, swift swift ಗಾಡಿ ಹೋಗ್ತಾನ swift ಇದ್ರ ನೀ ಮೇಲೆಗ ಕೇಳಿದಾಗೆಲ್ಲ ಅಲ್ಲೋಗಿ ಚೆಕ್ ಮಾಡು, ಅಲ್ಲೋಗಿ ಚೆಕ್ ಮಾಡು ಅಂತಾನೆ ಇವರು.
नहीं है।
ಈಗ ಆನ್ಲೈನಲ್ಲಿ ಒಂದು swift ನೋಡಿದೆ ಆಯಿತಾ, ಅದಕ್ಕೆ ಆ ನಂಬರಿಗೆ ಕಾಲ್ ಮಾಡೋಣ, ಸಿಗುತ್ತಾ ಅಂತ. ಸಿಗುತ್ತಾ?
Hello?
Hi bro, good afternoon. Is this Abbas?
Yes.
Bro, I saw your ad on Suzuki Swift. Is it available?
Yeah, yes, it is.
Okay, where is it bro?
The car is in Al Quoz.
ನಮಗೆ ಒಂದು suzuki swift ಸಿಕ್ಕಿದೆ, ಬನ್ನಿ, ತಡ ಮಾಡೋದು ಬೇಡ. Oh my god, indeed. Okay, so guys, ಬಂದಿದ್ದೀವಿ ಈಗ. ಸೊ ಅವ್ರು ಹೇಳಿದ್ದಾರೆ ಇಲ್ಲಿದೆ ಅಂತ. So let's see the Swift. Oh my god, indeed ಗುರು, ಎಷ್ಟು ಹುಡುಕಿದೆ ಗುರು ನಿನಗೋಸ್ಕರ. ಕ್ಲೀನ್ ಮಾಡಿಲ್ಲ actually, but oh my god, this is crazy guys. Wow wow wow. But actually ಇದು 2020 ಮಾಡಲ್. ಇದು ಆ್ಯಕ್ಚುಲಿ ಥರ್ಡ್ ಜನ್ರೇಷನ್ನು. ಸ್ವಿಫ್ಟಿಗೆ ಬ್ಲೂ ಮತ್ತು ರೆಡ್ ಕಲರ್ ಮಾತ್ರ ಸೆಕೆ ಕಾಣುತ್ತೆ ಗುರು. ಇದು ಆ್ಯಕ್ಚುಲಿ ಗೈಸ್ 2020 ಮಾಡಲ್ಲು, ಬಟ್ ಇದು 2,20,000 ಕಿಲೋಮೀಟ್ರ್ ಓಡಿದೆ ಆಲ್ರೆಡಿ. ಆ್ಯಂಡ್ ಇದು ಆ್ಯಕ್ಚುಲಿ ಆಟೋಮೆಟಿಕ್. ಸೊ ಯೂಶ್ವಲಿ ನಿಮಗೆ ದುಬೈಲಿ ಸಿಗೋ ಕಾರ್ಗಳು ಆಲ್ಮೋಸ್ಟ್ ಎಲ್ಲ ಆಟೋಮೆಟಿಕ್ ಇರುತ್ತೆ. ಇದು ಆ್ಯಕ್ಚುಲಿ ಥರ್ಡ್ ಜನ್ರೇಷನು, ಅದರಿಂದ ನಿಮಗೆ ಟೈಲ್ ಲ್ಯಾಂಪ್ ಎಲ್ಲ ನಿಮಗೆ ಡಿಫ್ರೆಂಟ್ ಇದೆ. ಬಟ್ ಇದ್ರ ಬಗ್ಗೆ ನಾನು ಇವತ್ತು ಏನು ರಿವ್ಯೂ ಎಲ್ಲ ಮಾಡೋಕ್ಕೋಗಲ್ಲ, ಯಾಕಂದರೆ ಕಾರ್ನ ತೋರಿಸೋದೇ ಒಂದೇ ಇಂಪಾರ್ಟೆಂಟ್ ಥಿಂಗ್ ಆ್ಯಕ್ಚುಲಿ. ಇದ್ರ ಬಗ್ಗೆ ನಾನು ರಿವ್ಯೂ ಮಾಡೋದಕ್ಕಿಂತ ನಾನು ಇದ್ರ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕಾಯ್ತಾ. I believe ಈ ಕಾರು ಅರೌಂಡ್ 2005-6 ಬಂದಿತ್ತು ಅಂತ ಕಾಣುತ್ತೆ. ಆ ಟೈಮಲ್ಲಂತೂ ಹೆವಿ ಇದು, ಅಂದರೆ ಇದೊಂಥರ ಹೆಂಗೆ ಅಂದರೆ ನೋಡಿ, ಇದೊಂಥರ ಮಿನಿ ಮಿನಿ ಕೂಪರ್ ಥರ ಕಾಣ್ತಿದೆ ಆ್ಯಕ್ಚುಲಿ. ಸೊ ಸ್ವಲ್ಪ ಸ್ವಲ್ಪ ಜನಕ್ಕೆ ಇದೊಂಥರ ಇಷ್ಟ ಆಗ್ತಿತ್ತು, ಸ್ವಲ್ಪ ಜನಕ್ಕೆ ಇಷ್ಟ ಆಗ್ತಿರಲಿಲ್ಲ. ಇದು ಜನ್ರೇಷನ್ 1 ಇದೆಯಲ್ಲ, ಅದು ಹಿಂದ್ಗಡೆಯಿಂದ ಒಂಥರ ಕಪ್ಪೆ ಥರ ಕಾಣ್ತಿತ್ತು. ಅದಕ್ಕೋಸ್ಕರ ಹಿಂದಿಲಿ ಮೆಂಡಕ್ ಅಂತ ಕೂಡ ಕರೀತಾರೆ ಈ ಗಾಡಿಗೆ. ಆ ಥರ ಸಿ ಒಂದು ಕಾರ್ ಅಂದಮೇಲೆ ಅದಕ್ಕೆ ಮಿಕ್ಸ್ ರಿವ್ಯೂ ಇದೇ ಇರುತ್ತೆ, ಅದಕ್ಕೆ ಪ್ಲಸ್ ಇರುತ್ತೆ, ಮೈನಸ್ ಇರುತ್ತೆ. ಬಟ್ ನನಗಂತೂ ಭಾಳ ಇಷ್ಟವಾದ ಗಾಡಿ ಆ್ಯಕ್ಚುಲಿ ಇದು. ಆ ಟೈಮಲ್ಲಿ ನನಗೆ ಅಂತಲ್ಲ, ಎಲ್ಲ ಮಿಡಲ್ ಕ್ಲಾಸ್ ಪೀಪಲ್ಗೂ ಹಾಗೂ ಒಬ್ಬ ಒಂದು ಒಳ್ಳೆ ರಿಚ್ ಇರೋ ಪೀಪಲ್ಗೂ ಕೂಡ ಈ ಗಾಡಿ ಕಂಡ್ರೆ ಭಾಳ ಆಸೆ ಇತ್ತು. ಸ್ಟಿಲ್ ಈ ಗಾಡಿಗೆ ಅದೇ ವ್ಯಾಲ್ಯೂ ಇದೆ ಅಂತ ಅನ್ಕೊಂಡಿದ್ದೀನಿ. ಇವಾಗ ಇದರ ಬೆಲೆ ಇವ್ರು ಹೇಳ್ತಿರೋದು 22,000 ದಿರಮ್ಸ್ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಒಂದು 5 ಲಕ್ಷ ರೂಪಾಯಿ ಆಗುತ್ತೆ. ಕಾಸ್ಟ್ಲಿ ಆಯ್ತಾ? I don't know guys. ಇದರಲ್ಲಿ ಒಂದು ಅಬ್ಸರ್ವ್ ಮಾಡಿದೆ ಆಯ್ತಾ, I don't know is it normal, but usually ನಿಮಗೆ ಪ್ಯಾಸೆಂಜರ್ಗೆ ಹಿಲ್ ಸಿಗುತ್ತಾ ನಿಮಗೆ ಡೋರು? ನಾನು swift ನೋಡೇ ತುಂಬ ದಿನಗಳಾಗ್ಬಿಡ್ತು. So door handle, I mean Swift ನೋಡೇ ತುಂಬ ದಿನಗಳಾಗ್ಬಿಡ್ತು. I didn't know. ನಾನು ಅನ್ಕೊಂಡು ಏನು ಗುರು ಇದು 2 ಡೋರ್ ಕೂಪೇನಾ ಇದು ಅಂತ ಅನ್ಕೊಂಬಿಟ್ಟೆ. ಆಮೇಲೆ ಗೊತ್ತಾಯ್ತು ಆ್ಯಕ್ಚುಲಿ ಇಲ್ಲಿ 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 ಕೊಟ್ಟಿದ್ದಾರೆ ಅಂತ. ಬಟ್ ಇದು ನನ್ನ ಪ್ರಕಾರ ಈ ಕಾರಲ್ಲಿ ಕೂರಕ್ಕಿಂತ ಇಂಥ ಕಾರ್ಗಳಲ್ಲಿ ಓಡಿಸೋದಕ್ಕೆ ಮಜಾ ಆ್ಯಕ್ಚುಲಿ. ಬಟ್ ಮ್ಯಾನಲ್ಲಿ ಇರಬೇಕಾಯ್ತಲ್ಲ, check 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 ಅಂತ ಹೋಗೋದಾಯ್ತು. ಬಟ್ ಇದನ್ನ ನಾನು ಓಡಿಸ್ಬೇಕೀಗ, ಹೆಂಗೆ ಮಾಡೋದು ಗೊತ್ತಿಲ್ಲ. ಇವ್ರ ಹತ್ರ ಕೇಳಿದೆ ಇವ್ರ ಹತ್ರ, ಈಗ ಇದನ್ನು ಕಾರ್ ರಿಜಿಸ್ಟರ್ ಮಾಡಿಲ್ಲ ಅಂತಂದರೆ ಹಳೆ ಓನರ್ ನೇಮಿಂದ ತೆಗೆದಾಕಿದ್ದಾರೆ, ಈಗ ಕಾರ್ ರಿಜಿಸ್ಟರ್ ಮಾಡಿಲ್ಲ, ಹಾಗಾಗಿ ಇದನ್ನು ಓಡ್ಸೋಕ್ಕಾಗಲ್ಲ ಅಂತ. ನಾವು ಮಾರುತಿ ಸುಜುಕಿ ಸ್ವಿಫ್ಟ್ನ ನೋಡಿದ್ವಿ ದುಬೈಲಿ, it's a great thing, but ಓಡ್ಸೋಕ್ಕಾಗಿಲ್ಲ, ಅದೇ ಬೇಜಾರು. Don't worry, ಓಡಿಸೇ ಓಡಿಸ್ತೀವಿ. ಇನ್ನೂ ಮುಗ್ದಿಲ್ಲ ವಿಡಿಯೋ, ಓಡ್ಸೋಣ, ಹುಡ್ಕೋಣ, ಹುಡುಕ್ಬಿಟ್ಟು ಓಡಿಸ್ಲೇಬೇಕು ಗುರು, ಅದೇನೇ ಆಗ್ಬಿಡ್ಲಿ. Bro, wait wait welcome Majan, sorry ಯಾರ್ ಮೇಲೆ ಭೂಲ್ ಗಯಾ ಥಾ. ಹಾಂ, sorry bro, wait wait, you know what, I took the key with me bro. <laughs> Okay, anyways ದಿನನೇ ಕಳೆದೋಗ್ಬಿಡ್ತಲ್ಲ ಗಾಯ್ಸ್. ಎನಿವೇಸ್, ಈಗ ಶೋರೂಮ್ ಫೋನ್ ಮಾಡಿದ್ದೆ. ಸೊ ಅವ್ರು ಹೇಳಿದ್ರು ಒಂದು ಕಾರ್ ಇದೆ ಅಂತ, ಬಟ್ ಅವ್ರು ಟೆಸ್ಟ್ ಡ್ರೈವ್ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅಟ್ಲೀಸ್ಟ್ ಯಾರಾದರೂ ಓಡಿಸಿದ್ರೆ ಅವ್ರನ್ನ ಸ್ಟಾಪ್ ಮಾಡ್ಬಿಟ್ಟು ಕೇಳೋಣ ಅಂತ. ಬಟ್ ನಿಮ್ಗೆ ನೋಡಿ ಎಷ್ಟು ರೇರ್ ಅಂತ ಗೊತ್ತಾಯ್ತಾ ಈಗ ಸುಜುಕಿಗಳು, ಇಂಡಿಯನ್ ಕಾರ್ಗಳು, there are very rare. ಏನಕ್ಕೆ ಅಂತಂದರೆ ನಿಮಗೆ ಎಲ್ಲ ಥರದ ಕಾರ್ಗಳು ಕೂಡ ನೋಡೋಕೆ ಸಿಗುತ್ತೆ. ಹಾಗಾಗಿ ಜನಗಳು ಸ್ವಲ್ಪ ಏನೋ they gonna spend some more money to buy some good cars. Of course Indian cars are not good ಅಂತ ಆ ಥರ ಹೇಳ್ತಿಲ್ಲ ನಾನು. ಎಲ್ಲರಿಗೂ ಕೂಡ ಏನೋ ಜರ್ಮನ್ ಮೇಡು, ಅಮೇರಿಕನ್ ಅಂತ ಎಲ್ಲ ಇರುತ್ತಲ್ಲ. ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ತುಂಬ ಕೇರ್ಫುಲ್ ಮಾತಾಡ್ಬೇಕಪ್ಪ, ಏನು ಹೇಳಿದ್ರು ಕೂಡ ತಪ್ಪು ಅರ್ಥ ಮಾಡ್ಕೊಂತೀರ. ನಾನು ಮೊನ್ನೆ ಒಂದು KTM video ಮಾಡಿದ್ದೆ, ಅದರಲ್ಲಿ ಒಂದು ಮಾತು ಹೇಳಿದ್ದೀನಿ, you cannot call this ಅದೇ ಚಪ್ರಿ ಕಾರ್ ಅಂತ. ಅಂದ್ರೆ ಅರ್ಥ ಏನು, ಈ ಕಾರ್ಗಳನ್ನೆಲ್ಲ ನೀವು ಚಪ್ರಿ ಕಾರ್ ಅಂತ ಕರಿಬಾರ್ದು ಅಂತ ಹೇಳಿದ್ದೀನಿ. ಆ ಜನಗಳಿಗೆ ಅದನ್ನೂ ಕೂಡ ಅಪಾರ್ಥ ಮಾಡ್ಕೊಂಡು ಬಂದ್ಬಿಟ್ಟು ಚಪ್ರಿ ಕಾರಲ್ಲ, ನೀನು ಚಪ್ರಿ, ಆ ಚಪ್ರಿ, ಈ ಚಪ್ರಿ ಅಂತ ಅನ್ಕೊಂಡು ಏನಪ್ಪ, I don't know. Oh, look at the SV bro, 63. SV 63 ಅಂತ ಬರ್ದ್ರೆ ಹೆಂಗ್ ಗೊತ್ತಾ, 63 ಪೀಸ್ ಇದಾವೆ ವರ್ಲ್ಡಲ್ಲೇ. ನಿಮ್ಗೆ ಇಲ್ಲೊಂದು ಪೀಸ್ ಇದೆ. ಬನ್ನಿ swift ಗಾಡಿ ನೋಡೋಣ. ಓ, ದೊಡ್ಡದಾಗೆ ಬೋರ್ಡಾಕ್ ಬಿಟ್ರಲ್ಲ ಅವರು swift ಅಂತ. ಅಯ್ಯೋ, ಎಂಥ ಬಕ್ರ ನನ್ನ ಮಗ ಇರ್ಬೇಕು ನಾನು. ಒಂದು ಬಿಗ್ಗೆಸ್ಟ್ ಬಕ್ರ ನನ್ನ ಮಗ ಇನ್ the entire world. ಇಷ್ಟೊಂದು ದೊಡ್ಡದಾಗೆ ಬೋರ್ಡ್ ಹಾಕೋರೆ suzuki swift ಅಂತ. ನಾನು ಎಲ್ಲೆಲ್ಲೋ ಹೋಯ್ದಲ್ಲ ಗುರು. Guys, we actually came to Al Rustamani. Thank God they have the brand new Suzuki Swift. Wow. This is the fourth generation, I believe. ಹೌದಲ್ಲ, ಇದು I think it the fourth generation. ನಾವು ಮೊಬೈಲಲ್ಲಿ ನೋಡಿದ್ದು second generation, but for me I think second generation was the best one guys. And ನಂಗೆ ಗೊತ್ತಿಲ್ಲ ಈ ಕಾರ್ ಇಂಡಿಯಾದಲ್ಲಿ ಅವೈಲೇಬಲ್ ಇದೆಯಾ. I think ನನಗೆ old generation was good I guess, I don't know. So ಆವಾಗಲೇ ಹೇಳಿದಾಗ ಇಲ್ಲಿ ಸಿಗೋದೆಲ್ಲ ನಿಮಗೆ ಮೋಸ್ಟ್ಲಿ ನಿಮಗೆ 99.9% ಸಿಗೋದೆಲ್ಲ ಆಟೋಮೆಟಿಕ್ಕೆ. ಈವನ್ ಸೆಕೆಂಡ್ ಜನ್ರೇಷನ್ ಕೂಡ ಮತ್ತು ಇದು ಕೂಡ ನಿಮಗೆ ಸ್ಟೇರಿಂಗಲ್ಲಿ ಕಂಟ್ರೋಲ್ಸ್ ಎಲ್ಲ ಸೇಮೇ ಇದೆ. ನಂಗೆ ರಿವ್ಯೂ ಮಾಡೋಕ್ಕಂತ ಫೀಲ್ ಆಗ್ತಿಲ್ಲ ಈಗ. I want to just drive this car. ಗಾಡಿ ತಗೊಂತೀವಿ ಅಂತ ಹೇಳ್ಬಿಟ್ಟು ಟೆಸ್ಟ್ ಡ್ರೈವ್ ಕೇಳ್ತಾ ಇದ್ದೀವಿ. ಟೆಸ್ಟ್ ಡ್ರೈವ್ಗೆ ಬುಕ್ ಮಾಡ್ಬೇಕು ಆ್ಯಕ್ಚುಲಿ. ನಾವು ಬಂದ್ಬಿಟ್ಟು ಹಾಂ ಗಾಡಿ ಚೆನ್ನಾಗಿದೆ ಗುರು, ಟೆಸ್ಟ್ ಡ್ರೈವ್ ಕೊಡಿ ಅಂತ ಕೊಡಲ್ಲ ಆ್ಯಕ್ಚುಲಿ ಅವರು. It's just 52,000 dirhams. Can you see? Can you see bro? Yeah, made in India bro, made in India bro. 23 kilometre ಕೊಡುತ್ತಲ್ಲ, 24 kilometre ಕೊಡುತ್ತಾ ಗುರು ಇದು. ನನಗಂತೂ ಇದು ನೋಡಿ ಭಾಳ ಖುಷಿ ಆಯಿತು. Made in India. Jimnys are made in India? I don't think so. Jimny ಬರ್ದಿಲ್ಲ ಇಲ್ಲಿ ಮೇಡ್ ಇನ್ ಇಂಡಿಯಾ ಅಂತ. ಏನೋ Maruti is basically brand in India, Indian brand. ಈ ಫೇಸ್ ಲಿಫ್ಟ್ ನಂಗೆ ಅಷ್ಟು ಇಷ್ಟ ಆಗಿಲ್ಲ, I don't know why. Before it was 1.4 litre, they reduce the engine capacity. Oh man, I didn't know about this guys. ಇವಾಗ ಏನಾದರೂ ಟೆಸ್ಟ್ ಡ್ರೈವ್ ಕೊಟ್ಟರೆ ಓಕೆ, ಇಲ್ಲಾಂದರೆ ತಿಕ್ಕಾ ಮುಚ್ಕೊಂಡು ಮನೆಗೆ ಹೋಗೋಣ. <laughs> ಅವ್ರು ಹೇಳಿದ್ರು ಸಂಜೆ ಬೇರೆ ಆಗ್ಬಿಟ್ಟಿದೆ, ಅಟ್ಲೀಸ್ಟ್ ಒಂದಿನ ಮುಂಚೆ ಪ್ರಿಯರಾಗಿ ಹೇಳ್ಬೇಕಿತ್ತು ನಮಗೆ ಅಂತ ನಾಳೆ ಬರೋಕೆ ಹೇಳಿದ್ರು. ಬಟ್ ನನಗೆ ಇವತ್ತು ತೋರಿಸ್ಬೇಕಿತ್ತು ಗಾಡಿನ. Anyways it's cool. So ಗಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದು ತೋರಿಸಿದ್ದೀನಿ. ಅಫ್ಕೋರ್ಸ್ ಮುಂದಿನ ವಿಡಿಯೋದಲ್ಲಿ ಸಿಕ್ಕರೆ ಖಂಡಿತ ಅದ್ರ ಬಗ್ಗೆ ಓಡಿಸ್ಬಿಟ್ಟು ವಿಡಿಯೋ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಚಾಲೆಂಜ್ ಮಾಡಬೇಕು ಅಂತ ಭಾಳ ಅನಿಸ್ತಾ ಇದೆ, ಒಂಥರ ಚೆನ್ನಾಗಿದೆ ಒಂಥರ ಚಾಲೆಂಜ್ ಮಾಡೋದು. ಸೊ ಮುಂದೆ ಏನಾದರೂ ಚಾಲೆಂಜಸ್ ಇದ್ದರೆ ಕಾರ್ಗಳ ಬಗ್ಗೆ ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.